Hi friends, ನಾಲ್ಕನೇ ತಾರೀಕಿನಿಂದ ಎಂಟನೇ ತಾರೀಕಿನ ಹಾಸನ ಟ್ರ್ಯಾಕ್ ಟೆಸ್ಟಿನ ಅಂಕಪಟ್ಟಿಯ ವಿವರವನ್ನು ತಿಳಿಸಿಕೊಡುತ್ತೇನೆ. ಅದೇ ರೀತಿಯ ಇಲ್ಲಿಯವರೆಗೆ ಎಷ್ಟು ಸ್ಕೋರ್ ಮಾಡಿದ್ದಾರೆ, ಅದೇ ರೀತಿ ನೀವು ಮುಂದೆ ಎಷ್ಟು ಸ್ಕೋರ್ ಮಾಡಿದರೆ ಒಂದು ಸೇಫೆಸ್ಟ್ ಸ್ಕೋರ್ ಅಂತ ಹೇಳಬಹುದು, ಇದರ ಬಗ್ಗೆ ಕೂಡ ಮಾಹಿತಿಯನ್ನು ನೀಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, ಹಾಗಾದರೆ ಈಗ ಮೊದಲು ನಾಲ್ಕನೇ ತಾರೀಕಿಗೆ ಟೋಟಲ್ ಎಂಬತ್ತ ಏಳು ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಹಾಗಾದರೆ ನೋಡುವ ನಲವತ್ತರ ಮೇಲೆ ಎಷ್ಟು ಅಭ್ಯರ್ಥಿಗಳು ಈ ಒಂದು ನಾಲ್ಕನೇ ತಾರೀಕಿಗೆ ಸ್ಕೋರ್ ಮಾಡಿದ್ದಾರೆ ಅಂತ. ನಲವತ್ತ ಒಂದು, ನಲವತ್ತು, ನಲವತ್ತು, ನಲವತ್ತೈದು, ನಲವತ್ತೇಳು, ನಲವತ್ತ್ನಾಲ್ಕು, ನಲವತ್ತೊಂದು, ನಲವತ್ತೈದು, ನಲವತ್ತಾರು, ನಲವತ್ತೊಂದು, ನಲವತ್ತ್ನಾಲ್ಕು, ನಲವತ್ತು, ನಲವತ್ತ್ನಾಲ್ಕೂವರೆ, ನಲವತ್ತೆರಡೂವರೆ, ನಲವತ್ತೊಂಬತ್ತು. ನೋಡಿ ನಲವತ್ತೊಂಬತ್ತು, ನಲವತ್ತ್ಮೂರುವರೆ, ನಲವತ್ತಾರೂವರೆ, ನಲವತ್ತೆರಡೂವರೆ, ನಲವತ್ತೆಂಟು, ನಲವತ್ತೆರಡು, ನಲವತ್ತೈದು, ನಲವತ್ತೆರಡೂವರೆ, ನಲವತ್ತೊಂದು, ನಲವತ್ತೆರಡೂವರೆ, ನಲವತ್ತೈದು, ನಲವತ್ತ್ಮೂರುವರೆ, ನಲವತ್ತ್ನಾಲ್ಕು, ನಲವತ್ತಾರು, ನಲವತ್ತೆಂಟು, ನಲವತ್ತೈದು, ನಲವತ್ತೈದು, ನಲವತ್ತೆರಡು, ನಲವತ್ತ್ಮೂರು, ನಲವತ್ತ್ನಾಲ್ಕು, ನಲವತ್ತೊಂಬತ್ತು, ನಲವತ್ತೊಂದು, ನಲವತ್ತೆರಡೂವರೆ, ನಲವತ್ತ್ನಾಲ್ಕು. ನೋಡಿ ಇಲ್ಲಿ ನಲವತ್ತೊಂಬತ್ತುವರೆ, ಇಪ್ಪತ್ತ್ನಾಲ್ಕು, ಇಪ್ಪತ್ತೊಂಬತ್ತು, ಸಾರಿ ನಲವತ್ತ ಎರಡು. ನೋಡಿ ಫ್ರೆಂಡ್ಸ್, ನಾಲ್ಕನೇ ತಾರೀಕಿಗೆ ಇಬ್ಬರು ನಲ್ವ ಒಬ್ಬರು ನಲವತ್ತೊಂಬತ್ತುವರೆ, ಅದೇ ರೀತಿ ಇಬ್ಬರು ನಲವತ್ತ ಒಂಬತ್ತು ಸ್ಕೋರ್ ಮಾಡಿದ್ದಾರೆ. ಅದೇ ರೀತಿ ನಲವತ್ತೆಂಟೂವರೆ, ಈ ರೀತಿಯಾಗಿ ಹೈಯೆಸ್ಟ್ ಸ್ಕೋರ್ ನಲವತ್ತ ಒಂಬತ್ತುವರೆ ಆಗಿದೆ. ಐದನೇ ತಾರೀಕಿಗೆ ಟೋಟಲ್ ನೋಡುವುದಾದರೆ ತೊಂಬತ್ತು ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಐದನೇ ತಾರೀಕಿನ ಒಂದು ಸ್ಕೋರ್ ನೋಡುವ, ಯಾರು ಎಷ್ಟು ಸ್ಕೋರ್ ಮಾಡಿದ್ದಾರೆ ಅಂತ. ನಲವತ್ತೈದೂವರೆ, ನಲವತ್ತೆರಡು, ನಲವತ್ತ್ಮೂರುವರೆ, ನಲವತ್ತೆಂಟು, ನಲವತ್ತೊಂದು, ನಲವತ್ತೆಂಟು, ನಲವತ್ತೈದು, ನಲವತ್ತೂವರೆ, ನಲವತ್ತ್ಮೂರು, ನಲವತ್ತ್ಮೂರುವರೆ, ನಲವತ್ತ್ನಾಲ್ಕು, ನಲವತ್ತ್ಮೂರು, ನಲವತ್ತ್ಮೂರು, ನಲವತ್ತೇಳು, ನಲವತ್ತೆರಡೂವರೆ, ನಲವತ್ತೆರಡೂವರೆ, ನಲವತ್ತೊಂದು, ನಲವತ್ತ್ಮೂರುವರೆ, ನಲವತ್ತೈದು, ನಲವತ್ತೊಂದೂವರೆ, ನಲವತ್ತೊಂಬತ್ತು, ನಲವತ್ತೆರಡೂವರೆ, ನಲವತ್ತ್ನಾಲ್ಕೂವರೆ, ನಲವತ್ತ್ಮೂರು, ಐವತ್ತು. ನೋಡಿ ಒಬ್ಬರು ಇಲ್ಲಿ ಐವತ್ತಕ್ಕೆ ಐವತ್ತು ಸ್ಕೋರ್ ಮಾಡಿದ್ದಾರೆ. ನಲವತ್ತೈದೂವರೆ, ನಲವತ್ತೊಂಬತ್ತು. ನೋಡಿ ಫ್ರೆಂಡ್ಸ್, ಐದನೇ ತಾರೀಕಿಗೆ ಇಬ್ಬರು ನಲವತ್ತೊಂಬತ್ತು, ಅದೇ ರೀತಿ ಒಬ್ಬರು ಕು ಐವತ್ತಕ್ಕೆ ಐವತ್ತು ಅಂಕ ಕೂಡ ಪಡೆದುಕೊಂಡಿದ್ದಾರೆ. ಆರನೇ ತಾರೀಕು ನೋಡುವುದಾದರೆ ಟೋಟಲ್ ಇಲ್ಲಿ ನೋಡುವುದಾದರೆ ತೊಂಬತ್ತ ಎಂಟು ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ನೋಡುವ ಯಾರು ಎಷ್ಟು ಸ್ಕೋರ್ ಮಾಡಿದ್ದಾರೆ ಅಂತ. ಆರನೇ ತಾರೀಕಿಗೆ ನಲವತ್ತು, ನಲವತ್ತೆರಡೂವರೆ. ನೋಡಿ ಇಲ್ಲೇ ಒಬ್ಬರು ಕೂಡ ಐವತ್ತು, ನಲವತ್ತೈದು, ನಲವತ್ತಾರು, ನಲವತ್ತೈದು, ನಲವತ್ತು, ನಲವತ್ತ್ನಾಲ್ಕೂವರೆ, ನಲವತ್ತು, ನಲವತ್ತ್ಮೂರು, ನಲವತ್ತ್ಮೂರುವರೆ, ನಲವತ್ತೊಂದೂವರೆ, ನಲವತ್ತೊಂದು, ನಲವತ್ತೆರಡೂವರೆ, ನಲವತ್ತ್ಮೂರುವರೆ, ನಲವತ್ತಾರು, ನಲವತ್ತ್ಮೂರುವರೆ, ನಲವತ್ತೇಳು, ನಲವತ್ತ್ನಾಲ್ಕು, ನಲವತ್ತಾರೂವರೆ, ನೋಡಿ ನಲವತ್ತೊಂಬತ್ತು, ನಲವತ್ತೆರಡೂವರೆ, ನಲವತ್ತು, ನಲವತ್ತು, ನಲವತ್ತೈದು, ನಲವತ್ತೆರಡು, ನಲವತ್ತ್ನಾಲ್ಕು, ನಲವತ್ತಾರು, ನಲವತ್ತೈದು, ನಲವತ್ತೈದೂವರೆ, ನಲವತ್ತೊಂದು, ನಲವತ್ತು, ನಲವತ್ತ್ನಾಲ್ಕು, ನಲವತ್ತೊಂದೂವರೆ, ನಲವತ್ತ್ನಾಲ್ಕೂವರೆ, ನಲವತ್ತೇಳು, ನಲವತ್ತೇಳು, ನಲವತ್ತಾರು, ನಲವತ್ತಾರು, ನಲವತ್ತ್ನಾಲ್ಕು, ನಲವತ್ತೂವರೆ, ನಲವತ್ತೆರಡು, ನಲವತ್ತೆರಡು. ಸೊ ಫ್ರೆಂಡ್ಸ್, ಒಬ್ಬರು ಇಲ್ಲಿ ಐವತ್ತಕ್ಕೆ ಐವತ್ತು ಕೂಡ ಮಾಡಿದ್ದಾರೆ. ಅದೇ ರೀತಿ ಒಬ್ಬರಿಗೆ ನಲವತ್ತೊಂಬತ್ತು ಕೂಡ ಸ್ಕೋರ್ ಮಾಡಿದ್ದಾರೆ ಫ್ರೆಂಡ್ಸ್. ಸೊ ಈಗ ನೆಕ್ಸ್ಟ್ ಏಳನೇ ತಾರೀಕು ನೋಡುವ. ಏಳನೇ ತಾರೀಕಿಗೆ ಟೋಟಲ್ ನೋಡುವುದಾದರೆ ತೊಂಬತ್ತ ಮೂರು ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ನೋಡುವ ಹೈಯೆಸ್ಟ್ ಸ್ಕೋರ್ ಯಾರಿದು. ಅದೇ ರೀತಿ ನಲವತ್ತರ ಮೇಲೆ ಎಷ್ಟು ಜನ ಸ್ಕೋರ್ ಮಾಡಿದ್ದಾರೆ. ನಲವತ್ತ್ನಾಲ್ಕೂವರೆ, ನಲವತ್ತ್ಮೂರು, ನಲವತ್ತ್ಮೂರುವರೆ, ನಲವತ್ತಾರು, ನಲವತ್ತಾರು, ನಲವತ್ತೊಂಬತ್ತು, ನಲವತ್ತು, ನಲವತ್ತ್ನಾಲ್ಕು, ನಲವತ್ತೇಳು, ನಲವತ್ತೈದುವರೆ, ನಲವತ್ತೆರಡು, ನಲವತ್ತ್ಮೂರುವರೆ, ನಲವತ್ತ್ಮೂರು, ನಲವತ್ತೊಂದು, ನಲವತ್ತ್ನಾಲ್ಕು, ನಲವತ್ತಾರು, ನಲವತ್ತು, ನಲವತ್ತೈದು, ನಲವತ್ತೇಳುವರೆ, ನಲವತ್ತ್ನಾಲ್ಕು, ನಲವತ್ತೇಳು, ನಲವತ್ತ್ನಾಲ್ಕು, ನಲವತ್ತ್ಮೂರು, ನಲವತ್ತೊಂದು, ನಲವತ್ತಾರು, ನಲವತ್ತೆಂಟು, ನಲವತ್ತೆರಡು, ನಲವತ್ತಾರೂವರೆ, ನಲವತ್ತೆರಡು, ನಲವತ್ತ್ನಾಲ್ಕೂವರೆ, ನಲವತ್ತೆರಡು, ನಲವತ್ತೈದು, ನಲವತ್ತೊಂಬತ್ತು. ನೋಡಿ ಫ್ರೆಂಡ್ಸ್, ಇಬ್ಬರದು ನಲವತ್ತೊಂಬತ್ತು, ಅದೇ ರೀತಿ ನಲವತ್ತ ಎಂಟು ಒಂದು ಹೈಯೆಸ್ಟ್ ಸ್ಕೋರ್ ಆಗಿದೆ. ಎಂಟನೇ ತಾರೀಕು ಅಂದರೆ ಇವತ್ತು ಎಪ್ಪತ್ತ ನಾಲ್ಕು ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ನೋಡುವ ಇವತ್ತು ಯಾರು ಹೈಯೆಸ್ಟ್ ಸ್ಕೋರ್ ಮಾಡಿದ್ದಾರೆ ಅಂತ. ನಲವತ್ತೇಳು, ನಲವತ್ತ್ನಾಲ್ಕು, ನಲವತ್ತೈದು, ನಲವತ್ತೊಂದು, ನಲವತ್ತೆರಡು, ನಲವತ್ತೆರಡು, ನಲವತ್ತ್ನಾಲ್ಕೂವರೆ, ನಲವತ್ತೈದು, ನಲವತ್ತು, ನಲವತ್ತ್ಮೂರುವರೆ, ನಲವತ್ತೆರಡು, ನಲವತ್ತ್ಮೂರುವರೆ, ನಲವತ್ತೈದೂವರೆ, ನಲವತ್ತೇಳು, ನಲವತ್ತು, ನಲವತ್ತೈದು, ನಲವತ್ತಾರು, ನಲವತ್ತೆರಡೂವರೆ, ನಲವತ್ತೊಂದು, ನಲವತ್ತಾರೂವರೆ. ಸೊ ಫ್ರೆಂಡ್ಸ್, ಇವತ್ತೇ ಒಂದು ಕಡಿಮೆ ಸ್ಕೋರ್ ಅಂತಲೇ ಹೇಳಬಹುದು. ಹೈಯೆಸ್ಟ್ ಸ್ಕೋರ್ ಇಲ್ಲಿ ನಲವತ್ತ ಏಳು ಇವತ್ತೇ ಒಂದು ಹೈಯೆಸ್ಟ್ ಸ್ಕೋರ್ ಅಂತ ಹೇಳಬಹುದು. ಇವತ್ತೇ ನಲವತ್ತ ಏಳು ಇವತ್ತಿನ ಒಂದು ಹೈಯೆಸ್ಟ್ ಸ್ಕೋರ್ ಆಗಿದೆ ಫ್ರೆಂಡ್ಸ್. ಸೊ ಓವರಾಲ್ ಎಲ್ಲದೂ ಕೂಡ ನೋಡಿದರೆ ಇಲ್ಲಿಯವರೆಗಿನ ಒಂದು ಸ್ಕೋರ್ ಕ್ಯಾಲ್ಕುಲೇಟ್ ಮಾಡಿದರೆ ನಿಮ್ಮ ಒಂದು ಸೇಫೆಸ್ಟ್ ಸ್ಕೋರ್ ಒ ಬಿ ಸಿಯವರೆಗೆ, ಅಂದರೆ ನಿಮಗೆ ಗೊತ್ತಿದೆ ಟು ಎನಲ್ಲಿ ತುಂಬ ಅಭ್ಯರ್ಥಿಗಳು ಎನ್ ಎಚ್ ಕೆದಲ್ಲಿ ಒಂದು ತುಂಬ ಅಭ್ಯರ್ಥಿಗಳು ಟೂ ಎ ಒಂದು ಕೆಟಗರಿಯಲ್ಲಿ ಬರುತ್ತಾರೆ. ಸೊ ಒಂದು ಟೂ ಎ ನೋಡುವುದಾದರೆ ನಲವತ್ತ ಏಳರ ಮೇಲೆ ನಿಲ್ಲಬಹುದು ಫ್ರೆಂಡ್ಸ್ ನನ್ನ ಪ್ರಕಾರ. ಅದೇ ರೀತಿ ಟೂ ಬಿ ನೋಡುವುದಾದರೆ ಒಂದು ನಲವತ್ತ ಐದು ಮಾಡಿದರೆ ಟೂ ಬಿ. ಸೇಮ್ ತ್ರೀ ಬಿಯಲ್ಲಿ ಕೂಡ ತ್ರೀ ಬಿಯಲ್ಲಿ ಕೂಡ ತುಂಬ ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಅವರದ್ದು ಕೂಡ ಒಂದು ನಲವತ್ತ ಏಳರ ಮೇಲೆ ಒಂದು ಸ್ಕೋರ್ ನಿಲ್ಲಬಹುದು. ಸಾಮಾನ್ಯ ಒಂದು ನಲವತ್ತ ಎಂಟು ನಿಲ್ಲಬಹುದು. ಎಸ್ ಸಿ ಎಸ್ ಟಿ ಅವರಿಗೆ ನಲವತ್ತ ಮೂರು, ನಲವತ್ತ ನಾಲ್ಕು ಈ ರೀತಿಯಾಗಿ ನಿಲ್ಲಬಹುದು ಫ್ರೆಂಡ್ಸ್. ಸೊ ಇದು ನನ್ನ ಪ್ರಕಾರ. ಸೊ ಅದರ ಪ್ರಕಾರ ನೀವು ಈಗ ನೆಕ್ಸ್ಟ್ ಸೇಫೆಸ್ಟ್ ಸ್ಕೋರ್ ನೀವು ನಲವತ್ತೇಳು, ನಲವತ್ತ ಎಂಟು ಒ ಬಿ ಸಿ ಅವರು ಮಾಡಬಹುದು. ಟು ಬಿ ಒಂದು ನಲವತ್ತೈದು, ನಲವತ್ತ ಆರು ನಿಲ್ಲಬಹುದು two B. Okay, two A ನಲವತ್ತೇಳು, ನಲವತ್ತೆಂಟು ಈ ರೀತಿಯಾಗಿ ನಿಲ್ಲಬಹುದು ಫ್ರೆಂಡ್ಸ್. ಸೊ ಏನಾದರೂ ಡೌಟ್ ಇದ್ದರೆ ಕೂಡ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಬಟ್ ಕಡಿಮೆ ಆದವರದ್ದು ಕೂಡ ಸೆಲೆಕ್ಷನ್ ಆಗಬಹುದು, ಯಾಕಂದರೆ ಇದು ಡೇಟ್ ಆಫ್ ಬರ್ತ್ ಮೇಲೆ ಕೂಡ ಅವರು ಸೆಲೆಕ್ಷನ್ ಪ್ರೊಸೆಸ್ ಕೂಡ ಇರುತ್ತದೆ ಫ್ರೆಂಡ್ಸ್. ಸೊ ಯಾರೂ ಕೂಡ ವರಿ ಮಾಡುವ ಅವಶ್ಯಕತೆ ಇಲ್ಲ. ಅದೇ ರೀತಿ ನೀವು ಟ್ರೈನಿಂಗನ್ನು ಪಡೆದುಕೊಳ್ಳುವಾಗ ನಿಮಗೆ ಗೊತ್ತಿದೆ, ಒಂದು ಕನಕಪುರ ಟ್ರೈನಿಂಗ್ ಸೆಂಟರ್ನಲ್ಲಿ ಒಂದು ಅವಘಡ ಆಗಿದೆ ಫ್ರೆಂಡ್ಸ್. ಸೊ ಯಾರ ಒಂದು ನೆಕ್ಸ್ಟ್ ಟ್ರೈನಿಂಗ್ ಇದೆ, ನೀವು ಟ್ರೈನಿಂಗ್ ಸೆಂಟರ್ಗೆ ಹೋಗುವಾಗ ಕೇರ್ಫುಲಿ ಸೇಫ್ಟಿ, ಅದೇ ರೀತಿ ಪ್ರಿಕಾಷನ್ ಕೂಡ ನೀವು ನೋಡಿ ನಿಮ್ಮ ಒಂದು ಟ್ರೈನಿಂಗನ್ನು ನೀವು ಪಡೆದುಕೊಳ್ಳಿ. ಯಾರ ಒಂದು ನೆಕ್ಸ್ಟ್ ಟ್ರ್ಯಾಕ್ ಟ್ರೈನಿಂಗ್ ಇದೆ, ಎಲ್ಲರಿಗೂ ಕೂಡ ಆಲ್ the best.